Bigg Boss ಮನೆ ಮತ್ತೊಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಅತಿ ನಿರೀಕ್ಷಿತ rakshitha Shetty ಅವರ ಒಂದು ಕುಟುಂಬದವರು ಒಳಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಎಲ್ಲರೂ ಪಾಸ್ ಅಂತ. ಈ ಒಂದು ಅನೌನ್ಸ್ಮೆಂಟ್ ಕೇಳಿದ ತಕ್ಷಣ ಪ್ರತಿಯೊಬ್ಬರ ಮನಸ್ಸಲ್ಲಿ ಒಂಥರ ಗೊಂದಲ, ಒಂಥರ ಅಸಮಾಧಾನ, ಒಂಥರ ಖುಷಿ, ಇನ್ನೊಂದು ಎಲ್ಲೋ ಒಂದು ಮಿಕ್ಸ್ಡ್ ಎಮೋಷನಲ್ ಎಲ್ಲ ಆಚೆಗೆ ಬರ್ತಾ ಇರುತ್ತೆ. ಆ ಒಂದು ಅನೌನ್ಸ್ಮೆಂಟ್ ಕೊಟ್ಟಾಗ ಆ ಒಂದು ಮುಖ್ಯ ದ್ವಾರದಿಂದ rakshitha Shetty ಅವರ ಒಂದು ಅಮ್ಮವರು ಒಳಗಡೆ ಬರ್ತಾರೆ. ಸೊ ಆ ಟೈಮಲ್ಲಿ rakshitha Shetty ಅವರು ವಾಶ್ರೂಮಲ್ಲಿ ಇರ್ತಾರೆ. ಕಾವ್ಯ ಅವರು ಅಲ್ಲಿದ್ದಾರೆ ನೋಡಿ ಬಾಗ್ಲಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದಾಗ ಅವರು ಓಡೋಗಿ ಅವ್ರನ್ನ ಹಗ್ ಮಾಡ್ಕೊಂಡಿದ್ದು, ಅವ್ರ ಪ್ರೀತಿನ ವ್ಯಕ್ತಪಡಿಸಿದ್ದು. ಈ ಪ್ರಪಂಚದಲ್ಲಿ ತಂದೆ ತಾಯಿಗೆ ಯಾರೆಲ್ಲ ಅಡಿಕ್ಟ್ ಆಗಿರ್ತಾರೋ ಅವ್ರ ಕಣ್ಣಲ್ಲಿ ಈ ಥರ ಒಂದು ಸೀನ್ಸ್ ನೋಡಿದಾಗ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಈ ಫ್ಯಾಮಿಲಿ ರೌಂಡ್ ನೋಡಿದಾಗ, ಫ್ಯಾಮಿಲಿ ವೀಕ್ ನೋಡಿದಾಗ ಕಣ್ಣಲ್ಲಿ ನೀರು ಬರೋದಂತೂ ಕಡಾ ಖಂಡಿತ. rakshitha Shetty ಅವರ ತಾಯಿ ಒಳಗಡೆ ಬಂದಾದ್ಮೇಲೆ ಖಂಡಿತ ಪ್ರತಿಯೊಬ್ಬರ ಹತ್ರ ಮಾತಾಡಿ ಮಾತಾಡಿರ್ತಾರೆ. ಒಂದು ಸ್ಪೆಷಲ್ ಮೂಮೆಂಟ್ ಏನು ಅಂತ ಹೇಳಿದ್ರೆ, ಅವರೇ ಖುದ್ದಾಗಿ rakshitha ಅವ್ರನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಅವ್ರಿಗೆ ಬಟ್ಟೆ ಹಾಕಿಸಿ ಅದೇ ರೀತಿ ತಲೆ ಬಾಚ್ತಾ ಇರೋದು. ಈ ಒಂದು ಕ್ಯೂಟ್ ಮೂಮೆಂಟ್ ನೋಡ್ತಾ ಇದ್ರೆ ನಿಜ ಕಣ್ಣಲ್ಲಂತೂ ಒದ್ದೆ ಆಗೋದಂತೂ ಕನ್ಫರ್ಮ್. ಮತ್ತೆ ಗಾರ್ಡನ್ ಏರಿಯಾ ಕರ್ಕೊಂಡು ಹೋಗ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಒಂಚೂರು ಕಿವಿ ಮಾತು ಕೂಡ ಹೇಳ್ತಾರೆ, ಯಾರ ಹತ್ರನೂ ಜಾಸ್ತಿ ಮಾತಾಡೋಕೆ ಹೋಗ್ಬೇಡ, ಜಾಸ್ತಿ ಜಗಳ ಮಾಡಕ್ಕೆ ಹೋಗ್ಬೇಡ, ಜಗಳ ಗಂಟೆ ಅಂತ. ಯಾಕಂತ ಹೇಳಿದ್ರೆ ಅವರ ಒಂದು ಸೀಕ್ರೆಟ್ ರೂಮಲ್ಲಿ ನಡೆದಿರುವಂತಹ ಗಲಾಟೆಗಳು ತುಂಬ ಎಂಜಾಯ್ ಮಾಡಿರ್ತಾರೆ. ಅದೇ ರೀತಿ ಒಂದು ಸ್ವಂತ ಫ್ಯಾಮಿಲಿ ಅಂತ ಬಂದಾಗ ನನ್ನ ಮಗಳು ನನ್ನ ಮಗ ಈ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ಒಂಚೂರಾದರೂ ಅವ್ರಿಗೆ ಅನ್ಸಿರುತ್ತೆ. ಆ ಒಂದು ವಿಚಾರದಿಂದ ಜಾಸ್ತಿ ಜಗಳ ಮಾಡಬೇಡ, ಜಗಳ ಗಂಟೆ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹಾಲ್ ಒಳಗಡೆ ಬರ್ತಾರೆ. ಎಲ್ಲರೂ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಸೊ ಅವಾಗ ಧ್ರುವಂತ ಅವ್ರು ಇತ್ಕೊಂಡು ಬೆತ್ತ ತರಲಿಲ್ಲಮ್ಮ ಅಂತ ಕೇಳಿದಾಗ ಗಿಲ್ಲಿ ಅವ್ರು ಇತ್ಕೊಂಡು ಬೆತ್ತ ತಂದ್ರೆ ಮೊದಲು ನಿಮಗೆ ಹೊಡಿತಿದ್ರು ಅಂತ ಹೇಳ್ತಾರೆ. ಆ ಒಂದು ಸಿಚುವೇಶನ್ ಅಲ್ಲಿ ಡೆಫಿನೆಟ್ಲಿ ಆ ಒಂದು ಸೀಕ್ರೆಟ್ ರೂಮ್ನ ಒಂದು ಪ್ರಸ್ತಾಪ ಬಂದೇ ಬರುತ್ತೆ. ಆ ಒಂದು ವಿಚಾರದಲ್ಲಿ ದೊಡ್ಡ ಗುಣ ಮಾಡಿಕೊಂಡು ಧ್ರುವಂತ್ ಅವರು ಅವ್ರ ಕಾಲಿಗೆ ಬಿದ್ದಿದ್ದು ಅವರ ವ್ಯಕ್ತಿತ್ವನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾ ಅನಿಸ್ತು ನನಗೆ. ಬಿಗ್ ಬಾಸ್ ಮನೆಯಲ್ಲಿ ಗಲಾಟೆಗಳಂದ್ರೆ ಇಷ್ಟು ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಯಾವುದೋ ಒಂದು ಸಿಚುವೇಶನ್ ಅಲ್ಲಿ ಯಾವುದೋ ಒಂದು ಟಾಸ್ಕ್ ಅಲ್ಲಿ ಮುಖಾಮುಖಿ ಗಲಾಟೆ ಮಾಡ್ಕೊಂಡಿರ್ತಾರೆ. But end of the day ಅವ್ರನ್ನೇ ನೋಡ್ಕೊಬೇಕು, ಅವ್ರ ಜೊತೆನೇ ಕುತ್ಕೊಬೇಕು, ಅವ್ರ ಜೊತೆ ಊಟ ತಿನ್ಬೇಕು. ಈ ಒಂದು ಸಿಚುವೇಶನ್ ಇದ್ದಾಗ ಈ ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ಪ್ರತಿಯೊಬ್ಬರು ಮಿಂಗಲ್ ಆಗ್ತಾರೆ, ಅವ್ರು ಮಾಡಿರುವಂತಹ ತಪ್ಪುಗಳನ್ನ ಅರಿವು ಮಾಡ್ಕೊಂತಾರೆ, ತಿದ್ಕೊಂತಾರೆ, ಈ ರೀತಿ ಚೆನ್ನಾಗಿರ್ತಾರೆ. ಆ ಒಂದು ಮೂಮೆಂಟು ಸಿಗಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಫ್ಯಾಮಿಲಿ ವಾರದವರೆಗೂ ವೇಟ್ ಮಾಡಲೇಬೇಕು. ಆ ಫ್ಯಾಮಿಲಿ ವಾರ ಇವತ್ತು ಬಂದಿದೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಅದನ್ನೆಲ್ಲ ನೋಡ್ತಿದ್ರೆ ನಮಗೂ ತುಂಬ ಖುಷಿ ಆಗ್ತಿದೆ. ಬಿಗ್ ಬಾಸ್ ಅವರು ಈ ಒಂದು ಮೂಮೆಂಟ್ನ ಇನ್ನೂ ಸ್ಪೆಷಲ್ ಮಾಡೋದಕ್ಕೆ, ಸೊ rakshitha ಅವರು ಒಳಗಡೆ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಅವರು ಮಾಡಿರುವಂತಹ ಕುಕಿಂಗ್ ಬ್ಲಾಗ್ಸು. ಸೊ ಅದನ್ನ ಇಲ್ಲಿ ಕೂಡ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಮೀನ್ ಕಳ್ಸಿರ್ತಾರೆ, ಅದೇ ರೀತಿ ಒಂದು ಕ್ಯಾಮ್ರಾ ಕೂಡ ಕಳ್ಸಿರ್ತಾರೆ, ಅನೌನ್ಸ್ಮೆಂಟು ಕೊಡ್ತಾರೆ, rakshitha ಅವರೇ ನಿಮ್ಮ ಅಮ್ಮವ್ರ ಜೊತೆ ನೀವು ಮೀನ್ಗೆ ಸಂಬಂಧಪಟ್ಟಿರುವಂತಹ ಒಂದು ಡಿಶ್ ಮಾಡಿ ಅಂತ, ಅದರ ಜೊತೆಗೆ ಒಂದು ವ್ಲಾಗ್ ಕೂಡ ಮಾಡಿ ಅಂತ ಹೇಳ್ತಾರೆ. ಸೊ rakshitha ಅವ್ರಿಗೆ ತುಂಬಾ ಖುಷಿಯಾಗಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ, ನಾನು ತುಂಬಾ ಚೆನ್ನಾಗಿದ್ದೀನಿ, ಮುದ್ದಾಗಿದ್ದೀನಿ ಅಂತ ಹೇಳ್ತಾ ಅವರು ಮೀನ್ಗೆ ಸಂಬಂಧಪಟ್ಟಿರುವಂತಹ ಡಿಶ್ ಮಾಡ್ತಿರ್ತಾರೆ. ಸೊ ಇಲ್ಲಿ ಇನ್ನೊಂದು ಮುಖ್ಯವಾದ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಇದಕ್ಕೂ ಮುಂಚೆ ಧನುಷ್ ಅವರ ಫ್ಯಾಮಿಲಿ ಬಂದಾಗ ಇದಕ್ಕೂ ಮುಂಚೆ ಯಾರು ಬಂದಿದ್ರು, ಸೂರಜ್ ಅವ್ರ ಫ್ಯಾಮಿಲಿ ಆಗಿರ್ಬೋದು, ರಾಶಿಕ್ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಎಲ್ಲ ಅಲ್ಲೇ ಇದ್ರು. ಸೊ ಮೋಸ್ಟ್ಲಿ ಅವ್ರನ್ನ ಕಳಿಸ್ಬಿಟ್ಟು ಅದಾದ್ಮೇಲೆ ಇವ್ರನ್ನ ಒಳಗಡೆ ಕಳ್ಸ್ಕೊಂಡಿದ್ದಾರೆ ಅಂತ ಅನಿಸ್ತಿದೆ, ಯಾಕಂದ್ರೆ ಬೇರೆಯವ್ರು ಯಾರು ಕಾಣಿಸ್ತಾ ಇಲ್ಲ. ಸೊ ಲೈವ್ಗೆ ಸಂಬಂಧಪಟ್ಟಿರುವಂತಹ ಒಂದು ಅಪ್ಡೇಟ್ ಸಿಕ್ಕಿದಾಗ ಡೆಫಿನೆಟ್ಲಿ ನಿಮ್ಗೆ ಅದೆಲ್ಲ ನಾನು ವಿಚಾರ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಲೈವ್ ಆನ್ ಆಗಿಲ್ಲ, ಎಲ್ಲರೂ ಮಲ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಈ ಒಂದು ಫ್ಯಾಮಿಲಿ ವಾರ ಯಾವ ಥರ ಅನಿಸ್ತದೆ? ಇದು ಕುಟುಂಬದವರು ಪ್ರತಿಯೊಬ್ಬರು ಬಂದಾಗ ಈ ಥರ ಒಂದು ಸ್ಪೆಷಲ್ ಮೂಮೆಂಟ್ನ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡಿದಾಗ ನಿಮ್ಗೆ ಯಾವ ಥರ ಅನಿಸಿದೆ, ಎಷ್ಟು ಖುಷಿ ಆಗ್ತಿದೆ, ನಿಮ್ಮ ಸ್ವಇಚ್ಛೆಯಿಂದ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ನೀವು ಯಾರ ಕುಟುಂಬಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾ ವೆಯ್ಟ್ ಮಾಡ್ತಿದ್ದೀರಾ ಅದು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮನೆ ಒಳಗಡೆ ಎಂಟ್ರಿ ಆದಮೇಲೆ ಅವ್ರು ಯಾರ ಜೊತೆ ತುಂಬಾ ಮಾತಾಡೋದು, ಮನೆಯವ್ರಿಗೆಲ್ಲ ಏನೇನು ತಂದಿದ್ರು, ಸೊ ಪ್ರತಿಯೊಂದು ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ಈ ವಿಡಿಯೋದ ವಿಚಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.